ಶ್ರೀ ಗೌರಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಗೌರಿ ಮದುವೆಗೆ ತುಂಬ ಖುಷಿಯಾಗಿ ಸಂತೋಷವಾಗಿ ಅವರ ತಂದೆ ಅರಿಶಿಣದ ಶಾಸ್ತ್ರ ಮಾಡ್ತಾ ಇರ್ತಾರೆ. ಇನ್ನೇನು ಮಗಳ ಮದುವೆ ಆಗುತ್ತೆ, ಎಷ್ಟೋ ವರ್ಷದ ಕನಸು ಈಗ ಈಡೇರ್ತಾ ಇದೆ ಅಂತ ಶಾಸ್ತ್ರ ಮಾಡ್ತಾ ಇರ್ತಾರೆ. ಗೌರಿಗೆ ಖುಷಿ ಆಗುತ್ತೆ. ಅಪ್ಪ ನಿನ್ನ ಕನಸು ಈಡೇರ್ತಾ ಇದೆ ಅಂತ ಹೇಳ್ತಾರೆ. ಹೌದು ಮಗಳೇ ಅಂತ ಎಲ್ಲರೂ ಸಂಭ್ರಮದಿಂದ ಎಲ್ಲ ಶಾಸ್ತ್ರಗಳನ್ನ ಮಾಡ್ತಾ ಇರ್ತಾರೆ. ಗೌರಿ ತಯಾರಾಗಿ ಮಂಟಪದ ಹತ್ತಿರ ಬರ್ತಾ ಇರ್ತಾರೆ. ಬಂದ ತಕ್ಷಣ ಒಂದು ಶಾಕು. ಅವರು ಮಂಟಪದ ಹತ್ರ ಮಂಗಳಮ್ಮ ಮತ್ತು ಅರ್ಚನಮ್ಮ ಇಬ್ಬರು ಬರ್ತಾರೆ. ನನ್ನ ಮಾತು ಮೀರಿ ಹೋಗ್ತಾ ಇದೆಯಾ, ಈ ತಾಯಿ ಸಂಬಂಧ ಈಗಲೇ ಮುಗಿದೋಗುತ್ತೆ, ಯಾವುದೇ ಕಾರಣಕ್ಕೂ ಈ ಮದುವೆ ಒಳ್ಳೆ ರೀತಿ ಆಗೋದಿಲ್ಲ, ನಾನು ಬಿಡೋದು ಇಲ್ಲ ಅಂತ ಮಂಗಳಮ್ಮ ಹೇಳಿರ್ತಾಳೆ. ಅರ್ಚನಾ ಹೌದು, ಅಮ್ಮನ ಜೊತೆ ಸೇರಿಕೊಂಡು ಹೇಗಾದರೂ ಮಾಡಿ ಈ ಮದುವೆನ ಮುರಿಬೇಕು, ಗೌರಿ ಅಪ್ಪನ ಮದುವೆ ಅಪ್ಪುನ ಮದುವೆ ಆಗಬಾರ್ದು, ಹಾಗಾದರೆ ನಾನು ಸೋತಾಗ್ತೀನಿ ಅಂತ ಕೋಪ ಮಾಡಿಕೊಂಡು ಅರ್ಚನಾ ಅಂದ್ಕೊಳ್ತಾ ಇರ್ತಾಳೆ. ಮದುವೆನ ತಡೆಯೋದಕ್ಕೆ ಅಂತ ಮಂಗಳಮ್ಮ ಅರ್ಚನಾ ಬರ್ತಾರೆ. ಮದುವೆ ತಯಾರಿ ಎಲ್ಲ ಆಗಿರುತ್ತೆ. ಅಪ್ಪು ಕೋಪ ಮಾಡಿಕೊಂಡು ಈ ಸಂಭ್ರಮ ಈ ಸಡಗರ ನನಗೆ ಬೇಕಾಗಿಲ್ಲ, ಈ ಸಂಭ್ರಮನ ಚೆನ್ನಾಗಿ ಖುಷಿಯಾಗಿ ಸಂಭ್ರಮದಿಂದ ಅನುಭವಿಸಿ, ನನಗಿದು ಬೇಕಾಗಿಲ್ಲ ಅಂತ ಅಪ್ಪು ಹೇಳ್ತಾರೆ. ಅಲ್ಲಿಂದ ಗೌರಿ ತಂದೆಗೆ ಹೇಳಿ ಹೋಗ್ತಾ ಇರ್ತಾರೆ, ಈ ಮದುವೆನೇ ನನಗೆ ಬೇಡ, ನನ್ನ ತಾಯಿನ ಎದುರ್ಕೊಂಡು ನಾನು ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಪ್ಪು ಹೋಗ್ತಾ ಇರ್ತಾರೆ. ದುಡ್ಡು ಮಂಗಳಮ್ಮನ ಆರೋಗ್ಯ ಅಂತ ಗೌರಿ ತಂದೆ ನೆನಪು ಮಾಡ್ತಾರೆ. ಅಲ್ಲಿ ಶಾಕ್ ಆಗಿ ಅಪ್ಪು ನಿಂತ್ಕೊಳ್ತಾರೆ. ಯಾಕಪ್ಪು ಕೊಟ್ಟಿರೋ ಮಾತು ಮರ್ತೋಯ್ತಾ? ಅಪ್ಪು ಮಾತಿಗೆ ನಿಲ್ತಾರೆ ಅಂತ ಎಲ್ಲರೂ ಹೇಳ್ತಾರೆ, ನೀನು ಮರ್ತೋದ್ಯಾ? ತಾಯಿಗಂತ ಕೊಟ್ಟಿರೋ ಚಿಕಿತ್ಸೆಗೆ ದುಡ್ಡಿರೋ ಕೊಟ್ಟು ಮಾತು ಎಲ್ಲಿ ಹೋಯ್ತು ಅಂತ ಹೇಳಿರ್ತಾರೆ. ಆದರೆ ನನ್ನ ತಾಯಿನೇ ನನ್ನಿಂದ ದೂರ ಆಗ್ತಾರೆ, ಈ ಮದುವೆ ಆದರೆ ನಾ ಏನು ಮಾಡಲಿ ಅಂತ ಹೇಳ್ತಾರೆ. ಈ ಮದುವೆನ ಒಪ್ಕೋಬೇಕಾ ಅಂತ ಹೇಳ್ತಾರೆ. ಗೌರಿ ತಂದೆ ಕೂಡ ಶಾಕ್ ಆಗ್ತಾರೆ. ಹಾಗೆ ಮಂಟಪದ ಹತ್ರ ಗೌರಿ ರೆಡಿಯಾಗಿ ಬರ್ತಾಳೆ. ಅಣ್ಣ ಏನು ಮಾಡ್ತಾ ಇದೆಯಾ, ಬಾ, ನನ್ನ ಮದುವೆ ಆಗ್ತಾ ಇದೆ ಬಾ, ನನಗೆ ಖುಷಿ ಆಗ್ತಾ ಇದೆ ಅಲ್ಲ, ನಿನಗೂ ಖುಷಿ ಆಗ್ತಾ ಇದೆಯಲ್ಲ, ನನಗಂತೂ ಈ ಖುಷಿ ಯಾವುದು ಬೇಕಾಗಿಲ್ಲ, ನೀನು ಮನಸಾರೆ ಮದುವೆ ಒಪ್ಕೊಂಡಿಲ್ಲ, ನನಗೆ ಗೊತ್ತು, ಈ ಮದುವೆ ಆದರೆ ಸಾಯೋದು ಬೇರೆ ಯಾರೂ ಅಲ್ಲ, ಸಾಯೋದು ನಾನು ಅಂತ ಗನ್ ಹಿಡ್ಕೊಂಡು ಅಕಸ್ಮಾತ್ ಈ ಮದುವೆ ಆದರೆ ನಾನು ಸತ್ತೋಗ್ತೀನಿ ಮಾಣಿಕ್ಯ ಹೆದರ್ಸ್ತಾನೆ. ಅಣ್ಣ ಅಣ್ಣ ಏನು ಮಾಡ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ ಅಂತ ಗೌರಿ ಕೇಳ್ತಾಳೆ. ಅಪ್ಪುನ ಯಾವುದೇ ಕಾರಣಕ್ಕೂ ನೀನು ಮದುವೆ ಆಗಬಾರ್ದು. ಗೌರಿ ಅಳ್ತಾ ಇರ್ತಾಳೆ.